ಹೆಂಚಿನ ಮನೆಯಲ್ಲಿ ಗ್ರಾಮ ಲೆಕ್ಕಿಗನ ರಾಜಿ ಪಂಚಾಯಿತಿ ಆಟ.
ಏನಂತ ಕೇಳ್ಬೇಕು ಸರ್? ಅಲ್ಲಲ್ಲ, ಒಂದು ನಿಮಿಷ, ಒಂದು ನಿಮಿಷ ಇರ್ರಿ, ಒಂದು ನಿಮಿಷ ಇರ್ರಿ. ಏನಂತ ಕೇಳಬೇಕು? ಯಾರು? ಆಯಿತು, ಕೆಲಸ ಆಗಲಿಲ್ಲ ಅಲ್ವಾ? ನೀವು ತಾನೇ ಇಸ್ಕೊಂಡ್ರಿ ಅಲ್ವಾ? ನೀವು ಕರೆದ್ಬಿಟ್ಟು ಅವ್ರಿಗೆ ವಾಪಸ್ ಕೊಡ್ಬೇಕಲ್ವಾ? ಹಾಂ, ಫೈಲ್ ನಾನು ಹುಡುಕ್ಸ್ಕೊಟ್ಟಿದ್ದೀನಿ ಸರ್. ಫೈಲ್ ಸಿಕ್ಕಿಲ್ಲ, ಫೈಲ್ ಸಿಕ್ಕಿಲ್ಲ ಅಂತ ಹೇಳ್ತಿದ್ರಲ್ವಾ?
ಸಾಗುವಳಿ ಚೀಟಿ ಕೊಡ್ತೀನಿ ಎಂದು ಕಿತ್ತಿದ್ದು ಭಾರೀ ಮೊತ್ತ.
ಈಗ 68,000 ಕೊಟ್ಟವ್ರು 68,000 ವಾಪಸ್ ಕೊಟ್ರೆ ಇಸ್ಕೊಂತೀನಪ್ಪ ನೀನು?
ನೀವೆಲ್ಲ ಕೊಡ್ತೀವಿ, ಇಸ್ಕೊಂಡಿಲ್ಲ ಅಂದೇನಿಲ್ಲ.
ಕೊಡಕ್ಕೆ ರೆಡಿ ಅವರಲ್ಲೋ.
ಸಾಗುವಳಿ ಚೀಟಿನೂ ಇಲ್ಲ, ಕೊಟ್ಟ ಹಣಕ್ಕೆ ಗ್ಯಾರಂಟಿನೂ ಇಲ್ಲ.
ಆಯ್ತು, ಕೆಲಸ ಆಗಲಿಲ್ಲ ಅಲ್ವಾ? ಆಯ್ತು, ಕೆಲಸ ಆಗಲಿಲ್ಲ ಅಲ್ವಾ? ಆಯ್ತು, ಕೆಲಸ ಆಗಲಿಲ್ಲ ಅಲ್ವಾ? ನೀವು ತಾನೇ ಇಸ್ಕೊಂಡ್ರಿ ಅಲ್ವಾ? ನೀವು ಕರೆದ್ಬಿಟ್ಟು ಅವ್ರಿಗೆ ವಾಪಸ್ ಕೊಡ್ಬೇಕಲ್ವಾ?
ಹಣ ಪಡೆದ ವಿಎ ಪರ ಮಧ್ಯಸ್ಥಿಕೆಗೆ ಬಂದ ವಿಎ ತಂಡ.
ಈಗ ನಾನು ಹೇಳಿನ
ಮಧ್ಯಸ್ಥಿಕೆ ಮಧ್ಯೆ ಹಣ ಚುಕ್ತಾ ಮಾಡಿದ ಗ್ರಾಮ ಲೆಕ್ಕಿಗ.
ಇನ್ನೇನಿಲ್ಲ, ನಿಮ್ಮ ಅಪ್ಪಂದೊಂದು ಕೊರಗ್ ನೋಡೋಕ್ಕಾಗಲ್ಲ ನಾವು. ಅದೊಂದೇ ಒಂದೊಂದೇ ಬಂದಿರೋದು, ಒಂದು ಅಂಗೈಯಾಗಲ್ಲ ಜಮೀನು ಮಾಡ್ದಂಗೆ ಕೊಟ್ಟ.
ಹೆಂಚಿನ ಮನೆ ಭ್ರಷ್ಟ, ನಿರೀಕ್ಷಿಸಿ ಶೀಘ್ರದಲ್ಲೇ.